एकदन्ताय वक्रतुण्डाय गौरीतनयाय धीमहि।
ನಮ್ಗೆ ಆರೋಗ್ಯ ಅಂದ್ರೆ ಊಟ ಸೇರ್ತಿರ್ಲಿಲ್ಲ, ಸುಸ್ತು, ಜ್ಞಾನನೂ ಇರ್ತಿರ್ಲಿಲ್ಲ. ನಮ್ಗೆ ಯಾರೋ ಹೇಳಿದ್ರು ಇಲ್ಲಿ ಬಂದು ಕುತ್ಕೊಳ್ಳಿ ಅಂತ. ಬೆಳಗ್ಗೆ ಬಸ್ ಸಾಯಂಕಾಲ ಬಂದು ಬೇಡ್ಕೊಂಡ್ಮೇಲೆ ಇಂಪ್ರೂವ್ ಆದೆ ಆರೋಗ್ಯ. ಒಂದೊಂದು ಸ್ವಲ್ಪ ಊಟ ಮಾಡೋದು, ಊಟನೂ ಸೇರ್ತಿರ್ಲಿಲ್ಲ. ನಾನು ಗಣೇಶನಿಗೆ ಇನ್ನೇನು ಕೊಡ್ತಿಲ್ಲ, ಬಾಳೆಹಣ್ಣು, ಅವ್ನಿಗೆ ಪ್ರಿಯ ಬಾಳೆಹಣ್ಣೆ ಕೊಡ್ತೀನಿ ಅಂತ ಹೇಳಿದ್ರೆ ಸಾಕು.
ನೋಡಿದಿರಾಯಿ ಸುಂದರ ರೂಪನ, ಜ್ಯೋತಿ ಸ್ವರೂಪನ ನೋಡಿದಿರಾ.
ನಮಗೆ ಮ್ಯಾರೇಜ್ದು ಪ್ರಾಬ್ಲಮ್ ಇತ್ತು ಅಂದ್ಕೊಂಡಿದ್ವಿ, ಮ್ಯಾರೇಜ್ ಆಯಿತು. ಲೈಫು ಮಕ್ಕಳು ಅಂದ್ಕೊಂಡಿದ್ವಿ, ಅದು ಆಗಿದೆ. ಆರಾಮಾಗಿದ್ದೀವಿ ಇವಾಗ, ಏನು ತೊಂದರೆ ಇಲ್ಲ. ನಾವು ಅಂದ್ಕೊಂಡಿದ್ದೆ ಆಗುತ್ತೆ. ಶಕ್ತಿ ಇದೆ, ಪವರ್ಫುಲ್ ಇದೆ. ಒಂದು ಕಾಲದಲ್ಲಿ ಹಾಲು ಹಾಲು ಕುಡಿತಾ ಇದ್ದೆಲ್ಲ ಪ್ರಚಾರ ಇತ್ತು. ಅದು ರಿಯಲ್ ಆಗಿ ನಾವೇ ಹಾಲನ್ನ ಹಾಕಿದೀವಿ ಗಣೇಶಗೆ. ಈ ಗಣೇಶಗೆ ನನ್ನ ಕೈ ಹಾಲಿಂದನೇ ಸ್ಪೂನಲ್ಲಿ ಹಾಕಿದ್ದೀನಿ. ಹಾಲಲ್ಲಿ ಹಾಲು ಹಾಕಿದೀವಿ, ಹೋಗಿದೆ ಒಳಗೆ. ಇದು ರಿಯಲ್.
ಇಂದು ಮಂಗಳವಾರ ಈ ದಿನ ಪೂಜಿಸಿ ಗಜವದನ ಗಣಪನ.
ಸುತ್ತ ಒಂದು ಇಪ್ಪತ್ತೇಳು ನಕ್ಷತ್ರಗಳಿದೆ. ಈ ಇಪ್ಪತ್ತೇಳು ನಕ್ಷತ್ರಗಳು ನಮಗೆ ಈ ಸಹಕಾರವಾಗಿ ಒಬ್ಬೊಬ್ಬರ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ನಕ್ಷತ್ರ ಅಂತ ಇದೆ. ಆ ನಕ್ಷತ್ರದಲ್ಲಿ ದೋಷಗಳು ಪರಿಹಾರ ಮಾಡಬೇಕಾದ್ರೆ ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಯಾರು ಬೇಕಾದ್ರೂ ಅವರು ಪರಿಹಾರ ಮಾಡ್ಕೋಬಹುದು.
एकदन्ताय वक्रतुण्डाय गौरीतनयाय धीमहि।
ಪ್ರಿಯ ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಸತ್ಯ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಮಹಾ ಸರಸ್ವತಿ ಅಮ್ಮನವರ ಪುಣ್ಯ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಬೆಂಗಳೂರಿನ ಕಮಲಾ ನಗರದ ಕಸ್ತೂರಿ ಬಡಾವಣೆಯ ಪೈಪ್ಲೈನ್ ರಸ್ತೆಯಲ್ಲಿದೆ.
ನಮ್ಮೂರು ಚನ್ನಪಟ್ಟಣ, ಚನ್ನಪಟ್ಟಣದಿಂದ ಇಲ್ಲಿ ಬೆಂಗಳೂರಿಗೆ ಕೊಡ್ತು, ಇದು ಕಮಲಾನಗರ. ನಾನು ಇಪ್ಪತ್ತೈದು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಮೊದಲೇ ನನಗೆ ಹುಷಾರಿರ್ಲಿಲ್ಲ. ನಾನು ಈ ಥರ ಎಲ್ಲ ಸಖತ್ ದಪ್ಪನೂ ಇದ್ದೆ, ಎಲ್ಲ ಇದ್ದೆ. ಅಂದರೆ ಹುಷಾರು ಜಾಸ್ತಿ ಸೀರಿಯಸ್ ಆಗಿತ್ತು. ಆವಾಗಿಂದ ಬಂದೆ. ಇಲ್ಲಿಗೆ ಬಂದು ಗಣೇಶನ ಬೇಡದ್ಮೇಲೆ ನನಗೆ ಒಳ್ಳೇದಾಯಿತು, ಚೆನ್ನಾಗಿ ಆರೋಗ್ಯನೂ ಆಯಿತು. ಆವಾಗಿಂದ ಸಂಕಷ್ಟಹರ ಗಣಪತಿ ಮಾಡ್ತಾಯಿದ್ದೀನಿ. ಆಮೇಲೆ ನನ್ನ ಮಗಳಿಗೂ ಒಂದು ಸ್ವಲ್ಪ ತೊಂದರೆ ಇತ್ತು, ಆದ್ರಿಂದ ಬಂದು ಬೇಡ್ಕೊಂಡೆ. ಅವಳಿಗೂ ಈಗ ಒಳ್ಳೇದಾಗಿ ಈಗ ಆಲೆ ಗಂಡು ಮನೇಲಿ ಒಳ್ಳೆ ಇದು ಆಗೈತೆ. ಆದರೂ ಇಲ್ಲೆಲ್ಲ ಜನ ಚೆನ್ನಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ನಮಗೇನು ಇದಿಲ್ಲ, ಎಲ್ಲ ಒಳ್ಳೇದಾಗೈತೆ. ನಮ್ಗೆ ಆರೋಗ್ಯ ಅಂದರೆ ಊಟ ಸೇರ್ತಿಲ್ಲ, ಸುಸ್ತು, ಜ್ಞಾನನೂ ಇರ್ತಿರ್ಲಿಲ್ಲ. ಇಲ್ಲಿ ಬಂದು ಕುತ್ ನಮ್ಗೆ ಯಾರೋ ಹೇಳಿದ್ರು ಇಲ್ಲಿ ಬಂದು ಕುತ್ಕೊಳ್ಳಿ ಅಂತ. ಅದು ಇಷ್ಟು ಇಂಪ್ರೂವ್ ಆಗಿಲ್ಲ, ಆಗ ಚಿಕ್ಕದಿತ್ತು ದೇವಸ್ಥಾನ. ಅಲ್ಲಿ ಅವಾಗಿಂದ ಬಂದು ಇಲ್ಲಿ ಕೂತಿ ಬೇಡ್ಕೊಂಡೆ, ಬೆಳಗ್ಗೆ ಬ ಸಾಯಂಕಾಲ ಬಂದು ಬೇಡ್ಕೊಂಡ್ಮೇಲೆ ಇಂಪ್ರೂವ್ ಆದೆ ಆರೋಗ್ಯ. ಒಂದೊಂದು ಸ್ವಲ್ಪ ಊಟ ಮಾಡೋದು, ಊಟನೂ ಸೇರ್ತಿರ್ಲಿಲ್ಲ, ಬರೀ ಹಾಲು ನೀರು ಇದ್ರಲ್ಲೇ ಇದ್ದೆ, ಅನ್ನ ಕಂಡ್ರೆ ಆಯ್ತಿರ್ಲಿಲ್ಲ. ಇಲ್ಲಿ ಬಂದು ಬೇಡ್ಕೊಂಡು ನಾನು ಗಣೇಶನಿಗೆ ಇನ್ನೇನು ಕೊಡ್ತಿಲ್ಲ, ಬಾಳೆಹಣ್ಣು, ಅವ್ನ ಪ್ರಿಯ ಬಾಳೆಹಣ್ಣೆ ಕೊಡ್ತೀನಿ ಅಂತ ಹೇಳಿದ್ರೆ ಸಾಕು. ಇವಾಗ್ಲೂ ಅಷ್ಟೇ, ನಮ್ಮ ಮನೇಲಿ ಏನೋ ಒಂದ್ ಸ್ವಲ್ಪ ಕಷ್ಟ ಇತ್ತು, ನಾನು ನಿನ್ಗೆ ಬಾಳೆಹಣ್ಣು ತಂದು ಅರ್ಪಿಸ್ತೀನಪ್ಪ ನಿನ್ಗೇನೋ ಸ ಅಂತ ಒಂದು ವಾರದಿಂದೇನು ಅಷ್ಟೇ. ನಮ್ಮ ಅತ್ತೆಗೂ ಮೈಸೂರಲ್ಲಿ ಹಾಸ್ಪಿಟ್ಲಲ್ಲಿ ಇದ್ರು ಅಂದೆ, ಈಗ ಚೆನ್ನಾಗಿ ಗುಣವಾಗಿ ಮನೆಗೆ ಬಂದ್ರು, ಈಗ ತಂದು ಅರ್ಪಿಸಿದ್ದೀನಿ. ಹಾ, ಅವನಿಗೇನಿಲ್ಲ, ಬಾಳೆಹಣ್ಣು ಗರ್ಕೆ ಇದು ಕೊಟ್ರೆ ಅವನೇನು ಇದಿಲ್ಲ. ಆದ್ರೆ ನಂಬಿಕೆ, ಮನ್ಸಿಗೆ ನಂಬಿಕೆ ಇರ್ಬೇಕು ಒಬ್ರು ಇದ್ರಲ್ಲಿ, ದೇವ್ರ ಮೇಲೆ ನಂಬಿಕೆ ಇದ್ರೆ ಎಲ್ಲ ಒಳ್ಳೇದೇ ಆಗೋದು. ಅದೇನು ಅದ್ರಿಂದ ಏನೂ ಇದಿಲ್ಲ. ಅಂದ್ರೆ ಬೆಳಗ್ಗೆ ನಾನ್ ಕಾಫಿ ಕುಡಿತೀನಿ, <laughs> ಬಿಸ್ಕೆಟ್ ಕಾಫಿ ತಿಂತೀನಿ, ಅಲ್ಲಿಂದ ಸಾಯಂಕಾಲ ಇಲ್ಲಿ ಪೂಜೆ ಆಗಂಟು ಇಲ್ಲಿ ಸೇವೆ ಮಾಡ್ತೀನಿ, ಪ್ರತಿಯೊಂದು ಎಲ್ಲ ಸೇವೆ ಮಾಡ್ತೀವಿ. ಬಂದು ಮಾಡಿ ಇಲ್ಲಿ ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗಿ ಚಂದ್ರ ನೋಡ್ಬಿಟ್ಟು ಅವಲಕ್ಕಿನ ಉಪ್ಪಿಟ್ಟು, ಅನ್ನ ಅನ್ನ ಮುದ್ದೆ ಅವೆಲ್ಲ ತಿನ್ನಲ್ಲ, ಅವಲಕ್ಕಿನ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಆ ಅಲ್ಲಿಗೆ ಸಂಕಷ್ಟಹರ ಗಣಪತಿದು ಇದು ಮಾಡ್ತೀವಿ. ತುಂಬ ಪವರ್ಫುಲ್, ನಂಬಿದ್ರೆ ಅವನೇನು ಇದು ಮಾಡಲ್ಲ. ನಾನೇನ್ ಸತ್ವಾದ ಮಾತು ನನ್ನ ಮಗಳದೇ ಐನೂರಿಗೆ ಹೇಳಿದೀನಿ, ನಮ್ಮ ಮನೇಲಿ ಒಪ್ಪಿರಲಿಲ್ಲ ಪ್ರೀತಿಸವಳೆ ಅಂತ. ಬಂದು ಕೇಳ್ಕೊಂಡು ಕಣ್ಣೀರ್ ಹಾಕಿ ಇದ್ ಮಾಡ್ದೆ ಅಷ್ಟೇ ಹೊರ್ತು, ಒಂದು ತಿಂಗಳಲ್ಲಿ ನಮ್ಮ ಮನೆಯವರು ಶಾಂತಿಯಾಗಿ ಮದುವೆ ಮಾಡಿ ಕಳಿಸಿ ಗಂಡು ಮನೆ ಕಳಿಸ್ಕೊಟ್ರು. ಆಗ ಅವಳೆ ಈಗಲೂ ಚೆನ್ನಾಗವಳೆ. ಆಲೆ ಈಗ ಒಂದ್ ಒಂದು ಗಣಪತಿನ ಗಣ ಗೌರಿನ ಬರುವ ಮೂಮೆಂಟು ಕೊಟ್ಟವನೆ, ಇಲ್ಲ ಅಂತೇಳ ಸಂತೋಷ ಅವ್ರೆ. ಅಳಿಯ ಮಗಳು ಚೆನ್ನಾಗವ್ರೆ, ನಮ್ಮ ಮನೆಯವ್ರ ಕೋಪ ಎಲ್ಲ ಕಮ್ಮಿಯಾಗಿ ಈಗ ಅವ್ರನ್ನ ಭಾವನಿಸಿ ಚೆನ್ನಾಗೇ ಮಾಡ್ತಾರೆ. ಖುಷಿ ಅಂದ್ರೆ ತುಂಬಾ ಖುಷಿ. ನಾನ್ ಕೇಳಿ ಆರೂವರೆಗೆ ಇಲ್ಲಿದ್ರೆ ಹತ್ತು ಗಂಟೆ ಅಂತೂ ಹೋಗಲ್ಲ ಅಷ್ಟು. ಇಲ್ಲಿ ಇಲ್ಲಿ ಮುಂದೆ ಯಾರು ಆ ತರ ಸೇವೆ ಮಾಡಲ್ಲ, ಎಲ್ಲಾ ಸೇವೆನೂ ನಾನೇ ಇಲ್ಲೇ ಮುಂದೆನೆ ಮಾಡ್ತೀನಿ. ದೀಪ ಹಚ್ಚು ತಿಂದು ಪ್ರಸಾದ ಹಂಚು ತಿಂದು ಎಲ್ಲ ಆ ತರ ದೇವ್ರು ನಂಬುದ್ರೆ ಮಾತ್ರ ಕೈ ಬಿಡಲ್ಲ.
ವೀಕ್ಷಕರೇ, ಈ ದೇವಸ್ಥಾನದ ವಿಶೇಷತೆ ಏನು ಎಂದರೆ ಶ್ರೀ ಸತ್ಯ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ ಅಮ್ಮ, ಶ್ರೀ ಮಹಾ ಸರಸ್ವತಿ ಅಮ್ಮನವರು ಒಟ್ಟಿಗೆ ಇರುವುದು. ಶ್ರೀ ಸತ್ಯ ಮಹಾಗಣಪತಿ ನೆಲೆಸಿರುವ ಈ ದೇವಸ್ಥಾನಕ್ಕೆ ಪ್ರತಿ ಸಂಕಷ್ಟಿಯ ಸಾವಿರಾರು ಭಕ್ತರು ಬರುತ್ತಾರೆ. ಭಕ್ತರ ಒಳಿತಿಗಾಗಿ ಗಣಹೋಮವನ್ನು ಕೂಡ ಮಾಡುತ್ತಾರೆ. ತುಂಬಾ ಶಕ್ತಿಯುತವಾದ ಶ್ರೀ ಸತ್ಯ ಮಹಾಗಣಪತಿ ದೇವಸ್ಥಾನಕ್ಕೆ ಸಾವಿರಾರು ಜನರು ಬಂದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ.
ಇಲ್ಲಿ ನಡೀತಕ್ಕಂತ ವಿಷಯಗಳು ಏನಪ್ಪಾ ಅಂತಂದ್ರೆ, ಒಂದು ಆ ಪೂಜೆ ಪುನಸ್ಕಾರಗಳು ಬೆಳಿಗ್ಗೆ ಅಭಿಷೇಕ ಅಲಂಕಾರಗಳೆಲ್ಲ ಆಗುತ್ತೆ. ಶುಕ್ರವಾರ ದಿನ ದಿನ ಅಭಿಷೇಕ ಆಗುತ್ತೆ. ಆದ್ರೆ ಅಲಂಕಾರಗಳಲ್ಲಿ ದಿನನಿತ್ಯದಲ್ಲಿ ಮಾಮೂಲಾಗಿ ನಡೆಯುತ್ತೆ. ಅಂಗಾರಕ ಸತ್ಯನಾರಾಯಣ ಪೂಜೆ ನಡೆಯುತ್ತೆ, ಮತ್ತೆ ಅಂಗಾರಕ ಸಂಕಷ್ಟಿ ನಡೆಯುತ್ತೆ. ಅಂಗಾರಕ ಸಂಕಷ್ಟಿಯಲ್ಲಿ ಆ ಜನ ಎಲ್ಲಿ ಇರ್ತಾರೋ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಏಳು ಗಂಟೆ ಏಳುವರೆ ಗಂಟೆ ಆದ್ರೂ ಕೂಡ ಯಾರೋ ಒಬ್ರು ಸ್ವಲ್ಪ ಕಮ್ಮಿ ಕಮ್ಮಿ ಜನ ಇರ್ತಾರೆ. ಎಂಟು ಎಂಟೂವರೆ ಗಂಟೆ, ಎಂಟು ಮುಕ್ಕಾಲು ಗಂಟೆ, ಒಂಬತ್ತು ಗಂಟೆ ಆದ್ರೆ ಈ ದೇವಸ್ಥಾನ ತುಂಬಾ ತುಂಬ್ಕೊಂಡ್ಬಿಡ್ತಾರೆ. ಅದು ಎಲ್ಲೆಲ್ಲಿಂದ ಬರ್ತಾರೋ ನಮ್ಗೆ ಬಹಳ ಸಂತೋಷ ಆಗುತ್ತೆ. ಆದ್ರೆ ಅಷ್ಟೆಲ್ಲ ಬಂದಾಗ ಅವ್ರಿಗೆ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಕಣ್ತುಂಬ ನೋಡೋದಕ್ಕೆ ಒಂದು ಭಗವಂತನ ಒಂದು ರೂಪ. ಮತ್ತೆ ಇಲ್ಲಿ ತಗೊಂಡಾಗ ಈ ಗಂಟೆ ನಾದಗಳು ಮತ್ತೆ ಮಂತ್ರಗಳನ್ನ ಹೇಳಿದಾಗ ಕಿವಿಗೆ ತಂಪಾಗುತ್ತೆ, ಮನಸ್ಸಿನ ಆಲೋಚನೆಗಳು ದೂರ ಆಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಪ್ರಸಾದವನ್ನ ಸೇವಿಸ್ಕೊಂಡಾಗ ಅವರಿಗೆ ತೃಪ್ತಿ ಆಗತ್ತೆ. ಇದರಿಂದ ಸಂತೋಷವಾಗಿ ಇನ್ನ ಹೊರಡ್ತಾ ಇರ್ಬೇಕಾದ್ರೆ ನಮ್ಗೆ ಬಹಳ ಸಂತೋಷ ಆಗತ್ತೆ. ಮತ್ತೆ ನಾನು ಮೊದಲೇ ಒಂದು ಹೇಳಿದೆ, ಇಲ್ಲಿ ಈ ಫಸ್ಟ್ ಇದು ಎಂಬತ್ತೊಂಬತ್ತರಲ್ಲಿ ಕಟ್ಟಿದ್ವಿ ಅಂತ. ಮತ್ತೆ ಇದು ಚಿಕ್ಕದಾಗಿದೆಯಲ್ಲ, ಸ್ವಲ್ಪ ದೊಡ್ಡದ್ ಮಾಡ್ಬೇಕು ಅನ್ನೋದು ಹೇಳಿ ಎರಡ್ ಸಾವಿರದ ಹದಿಮೂರರಲ್ಲಿ ಮತ್ತೆ ನಾವು ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ವಿ. ಆ ಜೀರ್ಣೋದ್ಧಾರ ಪಟ್ಟ ಪ್ರಯತ್ನ ಪಟ್ಟಾಗ ನಮ್ಮ ಈ ಸಮಿತಿಯ ಸದಸ್ಯರು ಬಹಳಷ್ಟು ಕಷ್ಟಪಟ್ಟರು, ಬಹಳಷ್ಟು ಕಷ್ಟಪಟ್ಟರು. ಯಾಕಂದ್ರೆ ನಮ್ಮ ಹತ್ರ ಏನು ಬಡ್ಜೆಟ್ ಇರ್ಲಿಲ್ಲ. ಇಲ್ಲದೆ ಇದ್ರು ಕೂಡ ನಮ್ಗೊಂದು ಧೈರ್ಯ ಏನಿದೆ ಅಂದ್ರೆ, ನಮ್ ಗಣಪತಿ ಇದ್ದಾರೆ, ಅವ್ರನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಈ ಮುಂದುವರ್ಸ್ಕೊಂಡು ಹೋಗುವಂತ ಪ್ರಯತ್ನಗಳಲ್ಲಿ ನಮ್ಮ ಸಫಲರಾಗ್ತೀವಿ ಅಂತ ಹೇಳ್ಬಿಟ್ಟು ಒಂದು ಮಾಡ್ತಾ ಆ ಹೆಜ್ಜೆಯಲ್ಲಿ ಮುಂದೆ ಇಡ್ತೀವಿ. ಆದ್ರೆ ಎರಡ್ ಸಾವಿರದಲ್ಲಿ ಎರಡ್ ಸಾವಿರದ ಇಪ್ ಎರಡ್ ಸಾವಿರದ ಹದಿಮೂರಲ್ಲಿ ಪ್ರಾರಂಭ ಮಾಡಿ ಎರಡ್ ಸಾವಿರದ ಇಪ್ಪತ್ತರವರೆಗೂ ನಮ್ಮ ಈ ಕಾರ್ಯಕ್ರಮ ನಡೀತು.
ಶ್ರೀ ಸತ್ಯ ಮಹಾಗಣಪತಿ ಹಾಗೂ ಶ್ರೀ ಮಹಾಲಕ್ಷ್ಮಿ ಮತ್ತು ಶ್ರೀ ಮಹಾ ಸರಸ್ವತಿ ದೇವಸ್ಥಾನದಲ್ಲಿ ಶಾರನ್ನವರಾತ್ರಿ ಹಾಗೂ ವಿಜಯದಶಮಿಯ ಪ್ರಯುಕ್ತ ವಿಶೇಷ ಪೂಜೆ ಕಾರ್ಯಕ್ರಮಗಳು ಇರುತ್ತವೆ.
ನಾವು ಚಿಕ್ಕ ವಯಸ್ಸಿಂದ ಇಲ್ಲೇ ಇದ್ದೀವಿ, ಹುಟ್ಟಿ ಬೆಳೆದೆಲ್ಲ ಇದೇನೆ. ಹಿಂದೆ ನಾಲ್ಕನೇ ರೋಡೇ ನಾವು ಹುಟ್ಟಿ ಬೆಳೆದೆಲ್ಲ ಏರಿಯಾದಲ್ಲಿ.
ನಾವು ಇಲ್ಲಿ ತುಂಬ ಚಿಕ್ಕ ವಯಸ್ಸಿಂದ ಗಣೇಶ ಸಿಂಗಲ್ ಆಗಿಂದಾಗಿಂದ ನೋಡ್ತಾ ಇದ್ದೀವಿ. ಇದು ಆಮೇಲೆ ಆಮೇಲೆ ಎರಡು ಲಕ್ಷ್ಮೀ ಸರಸ್ವತಿ ಆಮೇಲೆ ಇದು ಮಾಡಿದ್ರು. ಸಿಂಗಲ್ ಆಗಿ ಗಣಪತಿ ಇದ್ದಾಗಿಂದನೂ ನಮ್ಗೆ ಇಲ್ಲಿ ಶಕ್ತಿ ಇದೆ ಅನ್ನೋದು ಗೊತ್ತಿದೆ. ಅದರಿಂದ ನಾವು ಏನು ಅನ್ಕೊಂಡ್ರು ಇಲ್ಲಿ ಆಗತ್ತೆ. ಚಿಕ್ಕ ಹುಡುಗರಿಂದ ನಾವು ನೋಡ್ಕೊಂಡ್ ಬಂದಿದ್ದು ದೇವಸ್ಥಾನ. ನಮಗೆ ದೇವಸ್ಥಾನ ಚೆನ್ನಾಗಿ ಸೆಟ್ ಆಗಿದೆ. ನಮ್ಗೆ ನಾವು ಅನ್ಕೊಂಡಿದ್ದು ಏನೇ ಇದ್ರೂ ಆಗುತ್ತೆ, ಆ ಥರ ಶಕ್ತಿ ಇದೆ. ಕರೆಕ್ಟಾಗಿ ಎಲ್ಲ ಮಾಡ್ಕೊಂಡು ಹೋಗ್ಬೇಕು. ನಮಗೆ ಮ್ಯಾರೇಜ್ದು ಪ್ರಾಬ್ಲಮ್ ಇತ್ತು ಅಂದ್ಕೊಂಡಿದ್ವಿ, ಮ್ಯಾರೇಜ್ ಆಯಿತು. ಲೈಫು ಮಕ್ಕಳು ಅಂದ್ಕೊಂಡಿದ್ವಿ, ಅದು ಆಗಿದೆ. ಆರಾಮಾಗಿದ್ದೀವಿ ಇವಾಗ, ಏನು ತೊಂದರೆ ಇಲ್ಲ. ನಾವು ಅಂದ್ಕೊಂಡಿದ್ದೆ ಆಗುತ್ತೆ. ಮಕ್ಕಳದು ಅಂದ್ಕೊಂಡಿದ್ವಿ, ಮಕ್ಳದ್ದು ಆಗಿದೆ. ಗಂಡು ಮಕ್ಕಳು ಆಗಿದ್ದಾರೆ ಇಬ್ಬರು ಮಕ್ಕಳು ಅಂದ್ಕೊಂಡಿದ್ವಿ. ಅದರಿಂದ ನಾವೇನು ಅಂದ್ಕೊಂಡಿದ್ವೋ ಅದು ಆಗಿದೆ. ಶಕ್ತಿ ಇದೆ, ಶಕ್ತಿ ಇದೆ, ಪವರ್ಫುಲ್ ಇದೆ. ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದ ಇದೇ ಏರಿಯಾ. ಚಿಕ್ಕ ಮಕ್ಕಳಿಂದ ನಾವು ಇಲ್ಲಿ ಗಣೇಶ ದೇವಸ್ಥಾನ ಹತ್ರ ನಾವು ಬೆಳೆದಿದ್ದು ಎಲ್ಲ ಗೊತ್ತಿದೆ ನಮಗೆ. ಅದರಿಂದ ನಮ್ಗೆ ಅಲ್ಲಿ ಶಕ್ತಿ ಇದೆ ಅನ್ನೋದು ನಮ್ಗೆ ಗೊತ್ತಿದೆ. ಒಂದು ಕಾಲದಲ್ಲಿ ಹಾಲು ಹಾಲು ಕುಡಿತಾ ಇದ್ದೆಲ್ಲ ಪ್ರಚಾರ ಇತ್ತು. ಅದು ರಿಯಲ್ ಆಗಿ ನಾವೇ ಹಾಲನ್ನ ಹಾಕಿದೀವಿ ಗಣೇಶಗೆ. ಈ ಗಣೇಶಗೆ ನನ್ನ ಕೈ ಹಾಲಿಂದನೇ ಸ್ಪೂನಲ್ಲಿ ಹಾಕಿದ್ದೀನಿ. ಹಾಲಲ್ಲಿ ಹಾಲು ಹಾಕಿದೀವಿ, ಹೋಗಿದೆ ಒಳಗೆ. ನಾವೆಲ್ಲ ಸುಮ್ಮನೆ ಓಹೋ ಆಹಾ ಅಂದ್ರು. ಇದು ರಿಯಲ್. ನಾವೇ ಸ್ಪೂನಲ್ಲಿ ಹಾಲು ಹಾಕಿದಾಗ ದೇವ್ರು ತಗೊಂಡಿದೆ, ಹೋಗ್ತಾ ಇತ್ತು ಒಳಗಡೆ. ಅದು ನನ್ಗೆ ಇವತ್ತಿಗೂ ನೆನಪಿದೆ. ಅದು ತುಂಬಾ ವರ್ಷ ಹಿಂದೆ, ನಾನು ಹೇಳ್ತಾರೆ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷ ಬ್ಯಾಕ್, ಇಪ್ಪತ್ತು ವರ್ಷ ಅನ್ಕೊಳ್ಳಿ ಮಿನಿಮಮ್ ಆದ್ರೂ ಇಪ್ಪತ್ತು ವರ್ಷ ಇದೆ ಅದು. ಅವಾಗ ಒಂದ್ ಕಾಲದಲ್ಲಿ ಹಂಗಾಗಿತ್ತು ಅದು. ಎಲ್ಲಾ ಕಡೆ ಆ ಗಣೇಶ ಹಾಲು ಕುಡಿತಾ ಐತೆ, ಹಾಲು ಕುಡಿತಾ ಐತೆ. ಅದು ಇಲ್ಲಿ ಸತ್ಯ ಕುಡ್ದಿತ್ತು ಬಡ. ಹಾ, ಆವಾಗ ಇಂಪ್ರೂವ್ಮೆಂಟ್ ಚಿಕ್ಕದಾಗಿತ್ತು, ಸೆಂಟರ್ ಮಾತ್ರ ಇತ್ತು, ಏನು ಇರ್ಲಿಲ್ಲ. ಇವತ್ತಿಗೆ ಎಲ್ಲಾರು ಸೇರಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಚೆನ್ನಾಗಿದೆ, ಶಕ್ತಿ ಇದೆ, ಅನ್ಕೊಂಡಿಂದ ಆಗತ್ತೆ.
ಈ ಕಾರ್ಯಕ್ರಮ ನಡೆದಾಗ ನಾವೊಂದು ತಿರುಪತಿ ಆಸ್ಥಾನದ ಪಂಡಿತರ ಹತ್ರ ಹೋಗಿ ಕೇಳಿದ್ವಿ, ಸ್ವಾಮಿ ಯಾರೋ ಎಲ್ಲೂ ಏನೂ ಮಾಡಿಲ್ಲ ಈ ತರ ಗಣಪತಿ ಪಕ್ಕದಲ್ಲಿ ಲಕ್ಷ್ಮೀ ಸರಸ್ವತಿ, ನಾವು ಮಾಡ್ಬೇಕು ಅಂತ ಒಂದು ಅಭಿಪ್ರಾಯ ನಮಗೆ ಬಂದಿದೆ, ಇದನ್ನ ಏನ್ ಮಾಡ್ಬೇಕು ಅಂತ ಹೇಳಿದಾಗ, ಏನ್ ಪರವಾಗಿಲ್ಲ ನೀವು ಮಾಡಿ, ಧೈರ್ಯವಾಗಿ ಮಾಡಿ, ಯಾರೂ ಮಾಡ್ಲಿಲ್ಲ ಅಂದ್ಬಿಟ್ಟು ನೀವು ಮಾಡದೆ ಹೋದ್ರೆ ಇನ್ಯಾರು ಮಾಡ್ತಾರೆ, ಮಾಡಿ, ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಕೊಡ್ತೀನಿ, ನಿಮಗೆ ಏನ್ ಸಹಕಾರ ಬೇಕೋ ಕೊಡ್ತೀನಿ, ಅದಕ್ಕೆ ಪ್ಲಾನ್ ಬೇಕಾದ್ರೂ ಕೊಡ್ತೀನಿ, ಇದೆಲ್ಲ ಮಾಡ್ತೀನಿ ಅಂತ ಹೇಳಿದಾಗ ಆ ಸುಬ್ರಹ್ಮಣ್ಯ ಸ್ಥಪತಿ ಎನ್ನವರು ತಿರುಪತಿ ಆಸ್ಥಾನ ಪಂಡಿತರವರು, ಅವ್ರ ಹತ್ರ ನಾವು ಪ್ಲಾನ್ ತಗೊಂಡ್ಬಂದ್ಬಿಟ್ಟು ಎಲ್ಲರಿಗೂ ತಿಳಿಸಿದ್ವಿ, ನೋಡಪ್ಪ ಎಲ್ಲೂ ಮಾಡಿಲ್ಲ, ಆದ್ರೆ ಲಕ್ಷ್ಮೀ ಸರಸ್ವತಿ ದೇವಸ್ಥಾನ ನಾವು ಮಾಡ್ಬೇಕು ಅಂತಿದೀವಿ, ಇದರಿಂದ ಒಳ್ಳೇದಾಗುತ್ತೋ ಇಲ್ಲ ಒಳ್ಳೇದಾಗೋದಿಲ್ವೋ ನಮಗೆ ಗೊತ್ತಾಗ್ತಾ ಇಲ್ಲ, ಏನ್ ಮಾಡೋದು ಅಂದ್ರೆ ಏನ್ ಪರವಾಗಿಲ್ಲ ನಾವು ಮಾಡೋಣ, ಅವರು ಹೇಳಿದ್ದಾರೆ ಮಾಡು ಅಂತ ಹೇಳ್ಬಿಟ್ಟು ಅಂತ ಹೇಳಿದಾಗ ನಾವು ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಇದು ಪ್ರತಿಷ್ಠಾಪನೆ ಆಯ್ತು, ಈ ಕಡೆ ಲಕ್ಷ್ಮಿ ಈ ಕಡೆ ಸರಸ್ವತಿ ದೇವಿಯನ್ನ. ಆಗಿನಿಂದ ಇಲ್ಲಿ ಜನ ಬರೋದಕ್ಕೆ ಇನ್ನೂ ಜಾಸ್ತಿ ಜಾಸ್ತಿ ಆಗಿ ಅವರ ಅನುಗ್ರಹನ ಪಡ್ಕೋತಾ ಇದ್ದಾರೆ. ಇಲ್ಲಿ ಬರೀ ಲಕ್ಷ್ಮೀ ಸರಸ್ವತಿ ಗಣಪತಿ ಮಾತ್ರನೇ ಅಲ್ಲ, ಇಲ್ಲಿಂದ ಬಂದಕ್ ಬಂದ್ರೆ ಇಲ್ಲಿ ಪ್ಲಾನೆಟ್ಸ್ ಇದೆ, ಅಂದ್ರೆ ರಾಶಿ ಫಲಗಳಿದೆ, ಹನ್ನೆರಡು ರಾಶಿಗಳಿದಾವೆ. ಹನ್ನೆರಡು ರಾಶಿಗಳ ಬಲವಾಗಿ ಸುತ್ತ ಒಂದು ಇಪ್ಪತ್ತೇಳು ನಕ್ಷತ್ರಗಳಿದೆ.
ಈ ಇಪ್ಪತ್ತೇಳು ನಕ್ಷತ್ರಗಳು ನಮಗೆ ಈ ಸಾಕಾರವಾಗಿ ಒಬ್ಬೊಬ್ಬರ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದೊಂದು ನಕ್ಷತ್ರ ಅಂತ ಇದೆ. ಆ ನಕ್ಷತ್ರದಲ್ಲಿ ದೋಷಗಳು ಪರಿಹಾರ ಮಾಡಬೇಕಾದ್ರೆ ಈ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಯಾರು ಬೇಕಾದ್ರೂ ಅವರು ಪರಿಹಾರ ಮಾಡ್ಕೋಬಹುದು. ಆದ್ರೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಎರಡೂವರೆ ರಾಶಿ, ಎರಡೂವರೆ ರಾಶಿಗಳಿಗೆ ಇಲ್ಲಿ ಹನ್ನೆರಡು ರಾಶಿಗಳು ಕೂಡ ಅವರು ಫಲ ಕೊಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಈ ದೇವಸ್ಥಾನದ ಬಾಗಿಲು ಕೂಡ ದಶಾವತಾರಗಳನ್ನ ಹಾಕಿದ್ದೀವಿ. ಅಲ್ಲಿ ಆ ಕೂರ್ಮಾವತಾರ, ಮತ್ಸ್ಯಾವತಾರ, ವರಾಹಾವತಾರ, ಆಮೇಲೆ ನಾರಸಿಂಹಾವತಾರ, ರಾಮಾವತಾರ, ವಾಮನಾವತಾರ, ಈ ಕಡೆ ಬಂದಂದ್ರೆ ಪರಶುರಾಮ ಅವತಾರ, ಕೃಷ್ಣ ಅವತಾರ, ಮತ್ತೆ ಬಲರಾಮ ಅವತಾರ, ಕಲ್ಕಿ ಅವತಾರ, ಈ ದಶರ ಅವತಾರಗಳನ್ನ ಈ ಬಾಗಿಲಲ್ಲೇ ಹಾಕಿದ್ದೀವಿ. ಸೃಷ್ಟಿ ಅನ್ನೋದು ಮೂಲವಾಗಿರೋದ್ರೆ ಚಕ್ರ. ಈ ಪ್ರಪಂಚ ಅಂತ ಹೇಳ್ತಾರಲ್ಲ, ಈ ಪ್ರಪಂಚದಲ್ಲಿ ಪಂಚ, ಪ್ರ ಅಂದ್ರೆ ಸುತ್ತು, ಪಂಚ ಅಂದ್ರೆ ಐದು. ಈ ಎಲ್ಲೂ ಸುತ್ತಕೊಂಡಿರೋದು ಪಂಚಭೂತಗಳಿಂದ ಇರೋದ್ರಿಂದ ಈ ಪಂಚಭೂತಗಳನ್ನ ನಾವು ಬದುಕಬೇಕಾದ್ರೆ ಇವೆಲ್ಲ ನಮ್ಮ ಸಾಕಾರ ಆಗ್ಲೇಬೇಕು. ಪ್ರತಿಯೊಬ್ಬರಿಗೂ ಆ ನಕ್ಷತ್ರ ಅನ್ನೋದಿರುತ್ತೆ, ಅವರ ರಾಶಿ ಫಲ ಇರುತ್ತೆ, ಅವರ ದೋಷ ಪರಿಹಾರ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಳ್ಳೆಯ ಸ್ಥಾನವಾಗಿರುತ್ತೆ. ಅದೇ ರೀತಿಯಲ್ಲಿ ನಾವು ಎಲ್ಲಾ ಒಂದು ಪೂಜೆಗಳನ್ನು ಪುನಸ್ಕಾರವನ್ನು ಮಾಡ್ತಾ ಇದ್ದೀವಿ. ಹೆಚ್ಚಿನ ಜನರಿಗೆ ಜನಕ್ಕೆ ಗೊತ್ತಿರೋದ್ರಿಂದ, ಗೊತ್ತಿಲ್ಲದೆ ಇರೋದ್ರಿಂದ ತಿಳಿಸ್ಲಿಕ್ಕೆ ಇದೊಂದು ಉದಾಹರಣೆಯಾಗಿ ನಮ್ಮ ಸಹಕರಿಸ್ತಾ ಇರೋ ಮಂಜುನಾಥ್ ಅವರಿಗೆ ಬಹಳ ಧನ್ಯವಾದಗಳನ್ನ ಹೇಳ್ತೀವಿ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಸತ್ಯ ಮಹಾಗಣಪತಿ ಶ್ರೀ ಮಹಾಲಕ್ಷ್ಮಿ ಹಾಗೂ ಶ್ರೀ ಮಹಾ ಸರಸ್ವತಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು.